Hi friends, welcome back to my channel. ಇವತ್ತು ಬೆಳಗ್ಗೆಯಿಂದ ನಾನು ವ್ಲಾಗ್ನ ಮಾಡೋಕ್ಕೆ ಆಗಲಿಲ್ಲ. ಇವಾಗ ಸುಮಾರು 6:30 ಏನೋ ಆಗಿದೆ, ಸಂಜೆ 6:30 ಆಗಿದೆ. ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾಳೆ ದಸರಾ ಹಬ್ಬ ಇದೆ ಅಲ್ವಾ, ಆಯುಧ ಪೂಜೆ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಮನೆಯಲ್ಲಿ ರೇಷನ್ ಬೇರೆ ಇರಲಿಲ್ಲ, ರೇಷನ್ ಬೇರೆ ಖಾಲಿಯಾಗಿತ್ತು. ನಾನು ಸ್ವಲ್ಪ ರೇಷನ್ ತರೋಣ ಅಂತ ಇವಾಗ ಅಂಗಡಿಗೆ ಹೊರಟಿದ್ದೀನಿ. ಬನ್ನಿ ಹೋಗಿ ರೇಷನ್ ತರೋಣ. ರೇಷನ್ ತಂದಾದಮೇಲೆ ಏನೇನು ತಂದಿದ್ದೀನಿ ಅಂತ ಹೇಳ್ತೀನಿ, ಅವಾಗ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೆ. ಏನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ. ಜಾಸ್ತಿ ಏನಿಲ್ಲ, ನಾನು ಜಾಸ್ತಿ ಎಲ್ಲ ತರೋಕ್ಕೆ ಹೋಗಲ್ಲ. ಏನೇನು ಬೇಕು ಅವಾಗ ಏನು ಖಾಲಿಯಾಗಿದೆ ಸದ್ಯಕ್ಕೆ ನಮಗೆ ಯಾವ ಐಟಮ್ ಅಗತ್ಯ ಇದೆ ಅಷ್ಟು ಮಾತ್ರ ತರ್ತೀನಿ. ನಾನು ಜಾಸ್ತಿ ಏನು ತರೋಕ್ಕೆ ಹೋಗಲ್ಲ. ಏನೇ ತಂದಿದ್ದೀನಿ ತೋರಿಸ್ತೀನಿ. ಇದು ಅವಲಕ್ಕಿ, ಇದು ಅವಲಕ್ಕಿ ಅರ್ಧ kg, ಆಮೇಲೆ ಇದು ಬಟಾಣಿ ಅರ್ಧ kg, ಆಮೇಲೆ ಇದು ಉದ್ದಿನ ಬೇಳೆ ಅರ್ಧ kg, ಆಮೇಲೆ ಸಕ್ಕರೆ 1 kg, ಆಮೇಲೆ ಕಡಲೆಬೇಳೆ 1/4 kg, ಇದೊಂದು ಗರಂ ಮಸಾಲ ಮತ್ತು ಒಂದು ಬಿರಿಯಾನಿ ಮಸಾಲ ಇರಲಿ, ಪ್ಯಾಕೆಟ್ಗಳು ಬೇಕಾಗ್ತಾವಲ್ವ ಅಡುಗೆ ಮಾಡೋದಕ್ಕೆ, ಅದಕ್ಕೆ ತಗೊಂಬಂದೆ. ಅಷ್ಟೇ, ಇನ್ನೇನು ತರಲಿಲ್ಲ. ಆಮೇಲೆ ತರಕಾರಿ, ಎಣ್ಣೆ ಎಲ್ಲ ಮನೆಯಲ್ಲೇ ಇತ್ತು, ಹಂಗಾಗಿ ಏನೂ ತರಲಿಲ್ಲ. ಆಮೇಲೆ ಇದು ತರಕಾರಿ, ಜಾಸ್ತಿ ಏನು ತರಕಾರಿ ತರಲಿಲ್ಲ. ಇದು ಕೊತ್ತಂಬರಿ ಸೊಪ್ಪು 5 ರೂಪಾಯಿಗೆ ಒಂದು ಕಟ್ಟು. ಬಟ್ ಕೊತ್ತಂಬರಿ ಮಾತ್ರ ಸಖತ್ತಾಗಿದೆ, ಸ್ಮೆಲ್ ಮಾತ್ರ ಸಖತ್ತಾಗಿದೆ. ಇದು ನಾಟಿ ಕೊತ್ತಂಬರಿ ಸೊಪ್ಪು ಅನಿಸುತ್ತೆ, ಸ್ಮೆಲ್ ಇದೆ ಸಖತ್ತಾಗಿ. 5 ರೂಪಾಯಿ ಫ್ರೆಂಡ್ಸ್, ಇದು 5 ರೂಪಾಯಿ ಒಂದು, 10 ರೂಪಾಯಿಗೆ ಎರಡು, ಸಖತ್ತಾಗಿದೆ. ಆಮೇಲೆ ಇಲ್ಲಿ ಮತ್ತಿನ್ನೇನು, ಆಮೇಲೆ ಒಂದು ಸೌತೆಕಾಯಿ ತಗೊಂಬಂದೆ. ಆಮೇಲೆ 2 ನಿಂಬೆ, ಅಲ್ಲ ಎರಡಲ್ಲ 3 ನಿಂಬೆಹಣ್ಣು. ಆಮೇಲೆ ಸ್ವಲ್ಪ ಇಷ್ಟೇ, ಒಂದು ಅರ್ಧ ಮಿಕ್ಸ್ ತರಕಾರಿ ತಗೊಂಬಂದಿದ್ದೀನಿ ಅಷ್ಟೇ. ಒಂದು 10 ರೂಪಾಯಿ ಶುಂಠಿ ತಗೊಂಬಂದೆ. ಶುಂಠಿ ಎಲ್ಲ ಖಾಲಿಯಾಗೋಗ್ಬಿಟ್ಟಿತ್ತು, ಅದಕ್ಕೆ ಒಂದು 10 ರೂಪಾಯಿಂದು ಶುಂಠಿನ ತೊಗೊಂಬಂದಿದ್ದೀನಿ. ಇಷ್ಟೇ ನಮ್ಮ ಆಯುಧ ಪೂಜೆ ಶಾಪಿಂಗು ಇಷ್ಟೇ ಫ್ರೆಂಡ್ಸ್ ನಮ್ಮದು. ಬೇಕು ಅಂದರೆ ಎಮರ್ಜೆನ್ಸಿ ಬೇಕು ಅಂದರೆ ನಾಳೆ ತರ್ತೀನಿ, ಸುಮ್ಮನೆ ತಂದಿಕ್ಕಣಲ್ಲ ತರಕಾರಿ. ನೋಡೋಣ ನಾಳೆ ಹೆಂಗೆ ಹೆಂಗಾಗುತ್ತೆ ಹಂಗೆ. ಇಷ್ಟ ಫ್ರೆಂಡ್ಸ್ ನಮ್ಮದು. ನಾಳೆ ಬೇಕು ಅಂದರೆ ತರಕಾರಿ ತಂದರೆ ಆಯಿತು. ಎಲ್ಲ ಎತ್ತಿಟ್ಬಿಟ್ಟು ಇವಾಗ ಫಸ್ಟು ನಾನು ಅನ್ನ ಮಾಡಬೇಕು. ಸಾಂಬಾರಿದೆ, ಅದೇ ಸಾಂಬಾರು. ಮತ್ತು ಇನ್ನೇನು ನಾನು ಏನು ಸಾಂಬಾರೆಲ್ಲ ಮಾಡೋಕ್ಕೋಗಲ್ಲ. ಸಾಂಬಾರಿದೆ, ಆ ಸಾಂಬಾರಿಗೆ ಅನ್ನ ಮಾಡಿಬಿಟ್ಟು ಆಮೇಲೆ ನಮ್ಮ ಮನೆಯವ್ರು ಬಂದಮೇಲೆ ಅವ್ರಿಗೆ ಮುದ್ದೆ ಮಾಡಿಕೊಟ್ಬಿಟ್ರೆ ಮುಗೀತು ನನ್ನ ಕೆಲಸ. ಇನ್ನೇನಿದ್ರು ನಾಳೆನೇ ಬೀರು ಮತ್ತು ಮಿಕ್ಸಿ ಏನೇನಿದ್ದಾವೆ ಎಲ್ಲನೂ ನಾನು ಆಲ್ರೆಡಿ ಎಲ್ಲ ಒರೆಸಿಟ್ಟಿದ್ದೀನಿ. ನಾಳೆ ಅಂದರೆ ನಮಗೆ ಕಷ್ಟ ಆಗ್ಬಿಡುತ್ತೆ. ನಾಳೆ ಅವನ್ನ ಒರೆಸ್ಕೊಂಡು ಅವನ್ನೆಲ್ಲ ಪೂಜೆ ಮಾಡ್ಕೊಂಡು ಅವತ್ತೆಲ್ಲ ವಿಭೂತಿ ಕುಂಕುಮ ಎಲ್ಲ ಇಕ್ಕೋತ್ತಿಗೆ ನಮಗೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇವತ್ತೇ ಬೀರು ಆಮೇಲೆ ಮಿಕ್ಸಿ ಅವನ್ನೆಲ್ಲ ಏನಿದೆ ಅವನ್ನೆಲ್ಲ ತೊಳೆದಿದ್ದೀನಿ, ಎಲ್ಲ ನೀಟಾಗಿ ಒರೆಸಿದ್ದೀನಿ ಎಲ್ಲ. ನಾಳೆ ಏನಿದ್ರು ವಿಭೂತಿ ಇಕ್ಕಿ ಹೂವಿಕ್ಕಿ ಪೂಜೆ ಮಾಡೋದು ಅಷ್ಟೇ ನನ್ನ ಕೆಲಸ, ಇನ್ನೇನಿಲ್ಲ ನಾಳೆ ಕೆಲಸ.
ಆಮೇಲೆ ಸ್ವಲ್ಪ ಏನಾದರೂ ಸ್ವೀಟ್. ಬಸ್ ಸ್ಟ್ಯಾಂಡಲ್ಲಿ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ ಫ್ರೆಂಡ್ಸ್ ನಮ್ಮೂರಲ್ಲಿ. ಆ ಲೈಟಿಂಗ್ಸ್ ಅದು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನ್ನ ಕೈಲಿ. ಇದೆಲ್ಲ ಕೈಯಲ್ಲೆಲ್ಲ ತರಕಾರಿ ಬ್ಯಾಗೆಲ್ಲ ಇತ್ತ ಕವರ್ಗಳು ಹಿಡ್ಕೊಳಕ್ಕೆ ಆಗಲಿಲ್ಲ ನನಗೆ ಮೊಬೈಲು. ಇನ್ನೇ ನಮ್ಮೂರಲ್ಲಿ ಜಾತ್ರೆ ಸ್ಟಾರ್ಟ್ ಆಗುತ್ತೆ ಶನಿವಾರದಿಂದ ಫ್ರೆಂಡ್ಸ್. ಶನಿವಾರದಿಂದ ಒಂದು ವಾರ ನಮ್ಮೂರಲ್ಲಿ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಒಂದು ವಾರ ಲೈಟಿಂಗ್ಸು ಲೈಟಿಂಗ್ಸು, ಆರ್ಕೆಸ್ಟ್ರಾ, ಒಂದು ವಾರ ತನಕ ಆರ್ಕೆಸ್ಟ್ರಾ ಆಗುತ್ತೆ. ಆಮೇಲೆ ಜಾತ್ರೆ, ಎಕ್ಸಿಬಿಷನ್ಗಳು ಎಲ್ಲ ಜಾತ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇನ್ನೊಂದು ವಾರ ನಮ್ಮೂರಲ್ಲಿ ಎಲ್ಲ ಫುಲ್ಲು ಎಲ್ಲ ಲೈಟಿಂಗ್ಸಲ್ಲಿ ಪಳ ಪಳ ಅಂತಿರುತ್ತೆ ನಮ್ಮೂರು. ಆಲ್ರೆಡಿ ಎಲ್ಲ ಲೈಟಿಂಗ್ಸ್ ಬಿಟ್ಟಿದ್ರಲ್ಲ ಬಸ್ ಸ್ಟ್ಯಾಂಡಲ್ಲೆಲ್ಲ ಲೈಟಿಂಗ್ಸ್ ಅಲ್ಲೇ ಹಾಕ್ತಾ ಇದ್ದಾರೆ. ಬಸ್ ಸ್ಟ್ಯಾಂಡಲ್ಲೇ ಲೈಟಿಂಗ್ಸ್ ಎಲ್ಲ ಆನ್ ಆಯಿತು. ಇವು ನನಗೆ ಆನ್ ಮಾಡೋಕ್ಕೆ, ಇದು ವೀಡಿಯೋ ಆನ್ ಮಾಡ್ಕೊಳಕ್ಕೆ ಆಗಲೇ ಇಲ್ಲ, ಈ ಬೇಜಾರಾಯಿತು. ಬಟ್ ಪರವಾಗಿಲ್ಲ, ಇನ್ಮೇಲೆ ಹಬ್ಬ ಜಾತ್ರೆ ಸ್ಟಾರ್ಟ್ ಆಗುತ್ತಲ್ಲ ಶನಿವಾರದಿಂದ. ಇವತ್ತು ಯಾವ ವಾರ? ಮಂಗಳವಾರ. ನಾಳೆ ಆಯುಧ ಪೂಜೆ, ನಾಡ್ದು ಇನ್ನೊಂದು 2-3 ದಿನ ಶನಿವಾರದಿಂದ ಸ್ಟಾರ್ಟ್ ಆಗುತ್ತೆ. ಆವಾಗ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ನಮ್ಮೂರ ಜಾತ್ರೆ ಹೆಂಗಿದೆ ಅಂತ. ಫುಲ್ ಜಾಲಿ ಜಾಲಿ ಜಾತ್ರೆಯಲ್ಲಿ. ದುಡ್ಡಿದ್ರೆ ಮಾತ್ರ ಜಾಲಿ ಜಾಲಿ, ಇಲ್ಲಾಂದರೆ ಖಾಲಿ ಖಾಲಿ ಎಲ್ಲ ಅಷ್ಟೇ. ಒಂದು ವಾರ ಆರ್ಕೆಸ್ಟ್ರಾ ನಡೀತೆ ಫ್ರೆಂಡ್ಸ್. ಅದರಲ್ಲಿ 2 ದಿನ ಮಾತ್ರ ಭಜನೆ ಎಲ್ಲ ಹರಿಕತೆ, ಇನ್ನೊಂದೇನೋ ಹೇಳ್ತಾರೆ, ಇನ್ನೊಂದೇನೋ ನಡೆಯುತ್ತೆ ಒಟ್ಟಿನಲ್ಲಿ 2 ದಿನ. ಅದು ಸ್ವಲ್ಪ ಬೋರಾಗಿರುತ್ತೆ, ಬಟ್ ಅದಷ್ಟೇ. ಅದು ಬಿಟ್ಟರೆ ಇಲ್ಲಿ ಎಕ್ಸಿಬಿಷನ್ಗಳು, ಜಾತ್ರೆ ಎಲ್ಲ ಹಾಕಿರ್ತಾರಲ್ಲ, ಅಂಗಡಿ ಎಲ್ಲ ಹಾಕಿರ್ತಾರಲ್ಲ, ಅದೆಲ್ಲ ಸಖತ್ ಎಂಜಾಯ್ ಮಾಡ್ಬೋದು. ಅವೆರಡು ದಿನ ಬಿಟ್ಟರೆ ಇನ್ನು ಉಳಿದ ದಿನ ಎಲ್ಲ ಒಂದೊಂದು ಕಡೆನ ಆರ್ಕೆಸ್ಟ್ರಾ ಕರೆಸ್ಬಿಟ್ಟು ಡ್ಯಾನ್ಸ್ ಮಾಡಿಸ್ತಾರಲ್ಲ, ಆ ಥರ ಆರ್ಕೆಸ್ಟ್ರಾ ನಮ್ಮೂರಲ್ಲಿ ಒಂದು ವಾರ ನಡೆಯುತ್ತೆ. ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಮಾತ್ರ ಈ ಜಾತ್ರೆ ಮಾತ್ರ ಸೂಪರಾಗಿರುತ್ತೆ. ದುಡ್ಡು ಬೇರೆ ಇಲ್ಲ, ಏನು ಜಾತ್ರೆ ಮಾಡ್ತೀವೋ ಏನೋ. ದುಡ್ಡಿದ್ರೆ ಜಾತ್ರೆ ಮಾಡೋಕೆ, ದುಡ್ಡಿದ್ರೆ ಜಾತ್ರೆ ಮಾಡಬೇಕು ಅಂತೇನಿಲ್ಲ ಫ್ರೆಂಡ್ಸ್. ನೋಡೋಕೆ ಏನಾಗಿದೆ, ನೋಡೋಕ್ಕೆ ನಾವು ದುಡ್ಡು ಕೊಡ್ಬೇಕಾ? ಇಲ್ಲ, ಆರಾಮಾಗಿ ನೋಡ್ಕೊಂತಾನೆ ಕಣ್ಣು ತುಂಬಿಸ್ಕೊಂಡೆ ಜಾತ್ರೆ ಮಾಡ್ಬಿಡ್ತೀವಿ ನಾವು. ದುಡ್ಡಿದ್ದು ತಗೊಂಡ್ರೆ, ಏನಾದರೂ ಐಟಮ್ಸ್ ತಗೊಂಡ್ರೆ, ಜಾತ್ರೆಯಲ್ಲಿ ಏನಾದ್ರು ಆಟ ಆಡಿದರೆ, ತಿಂದರೆ ಅಲ್ಲ ಜಾತ್ರೆ. ಕಣ್ ತುಂಬ ನೋಡ್ತೀವಲ್ಲ, ಖುಷಿ ಪಡ್ತೀವಲ್ಲ, ಜಾತ್ರೆ ಒಳಗೆ ಅಡ್ಡಾಡ್ಕೊಂಡು ಖುಷಿ ಪಡ್ತೀವಲ್ಲ, ಅದು ಜಾತ್ರೆ. ದುಡ್ಡಿದ್ರೆ ಮಾತ್ರ ಜಾತ್ರೆ ಅಲ್ಲ, ದುಡ್ಡಿಲ್ಲ ಅಂದರೆ ಜಾತ್ರೆ ಮಾಡ್ತೀವಿ ನಾವು. ದುಡ್ಡಿದ್ರು ಮಾಡ್ತೀವಿ, ದುಡ್ಡಿಲ್ಲ ಅಂದ್ರೆ ಮಾಡ್ತೀವಿ ಫ್ರೆಂಡ್ಸ್. ನೋಡಿ ತೋರಿಸ್ತೀನಿ ಒಂದು ವಾರ ನಮ್ಮೂರಲ್ಲಿ ಹೆಂಗಾಗುತ್ತೆ ಜಾತ್ರೆ ಅಂತ. ಓಕೆ ಫ್ರೆಂಡ್ಸ್, ಇವಾಗ ಎಲ್ಲ ತೆಗೆದಿಟ್ಬಿಟ್ಟು ಇವಾಗ ಅನ್ನ ಮಾಡಿಬಿಡ್ತೀನಿ. ಟೈಮ್ ಆಯ್ತು ಅಲ್ಲ, 7:30 ಆಗಿದೆ. ಎಲ್ಲ ತೆಗೆದಿಟ್ಬಿಟ್ಟು ಅನ್ನ ಮಾಡಿಬಿಟ್ರೆ ಆಮೇಲೆ ನಮ್ಮನೆಯವ್ರು ಬಂದಾಗ ಮುದ್ದೆ ಮಾಡ್ತೀನಿ. ಇದೆಲ್ಲ ಅಷ್ಟೊತ್ತಿಗೆ ಎಲ್ಲ ನೀಟಾಗಿ ಸೋಸಿ ಎಲ್ಲ ನೀಟಾಗಿ ಇಟ್ಟುಬಿಡ್ತೀನಿ ಈಗ, ಇಲ್ಲಾಂದರೆ ಇದು ಎಲ್ಲ ಫುಲ್ ಇದಾಗ್ಬಿಡುತ್ತೆ.
ನೈಟು ಸಾಂಬಾರಿತ್ತು ಅಂತ ಅದಕ್ಕೆ ಅನ್ನ ಮಾಡಿಕೊಂಡೆ ಅಷ್ಟೇ. ನಾನು ಇವತ್ತು ಇದನ್ನು ಮತ್ತೆ ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಇದು ಬಂದ್ಬಿಟ್ಟು ಆಯುಧ ಪೂಜೆ ವ್ಲಾಗಿದ್ದು. ಬೆಳಗ್ಗೆ 5:15 5:15ಕ್ಕೆ ಎದ್ದುಬಿಟ್ಟು ನಾನು ಮನೆಯೆಲ್ಲ ನೀಟಾಗಿ ಕಸ ಎಲ್ಲ ಹೊಡಿತಾ ಇದ್ದೀನಿ. ಹಬ್ಬದ ದಿನ ಏನೋ ಖುಷಿ ಫ್ರೆಂಡ್ಸ್, ಈ ಥರ ಬಾಗಿಲಿಗೆಲ್ಲ ಕಸ ಡೈಲಿ ಹೊಡಿತೀವಿ, ಅದರಲ್ಲೇನು ಇಲ್ಲ. ಬಟ್ ಹಬ್ಬದ ದಿನ ಏನೋ ಒಂಥರ ಸ್ಪೆಷಲ್ ಅನಿಸ್ಬಿಡುತ್ತೆ ನಮಗೆ. ಬೆಳಿಗ್ಗೆ ಬೆಳಿಗ್ಗೆನೇ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ.
ಏನೋ ಬೆಳಗ್ಗೆ ಬೆಳಗ್ಗೆನೇ ಕೂಲಾಗಿರುತ್ತೆ. ಇನ್ನೂ ಯಾರೂ ಎದ್ದಿರಲಿಲ್ಲ ಫ್ರೆಂಡ್ಸ್, ನಾನೊಬ್ಬಳೇ ಎದ್ದಿದ್ದಿನ್ನು, ಅಕ್ಕಪಕ್ಕ ಯಾರೂ ಎದ್ದಿರಲಿಲ್ಲ. ಎಷ್ಟು ಚೆನ್ನಾಗಿ ಇರುತ್ತೆ ಬೆಳಗ್ಗೆ ಅಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಬೇಗ ಬೇಗ ನಾನೆಲ್ಲ ಬಾಗಿಲೆಲ್ಲ ಬಳಿದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ದೀನಿ ನೋಡಿ. ಈ ಥರ ಒಂದು ರಂಗೋಲಿ ಹಾಕಿದ್ದೀನಿ. ಹಬ್ಬದ ದಿನ ಬಂದಾಗ ಈ ಸ್ವಲ್ಪ ದೊಡ್ಡದ ರಂಗೋಲಿ ಹಾಕ್ತೀನಿ ಅಷ್ಟೇ. ಆಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟೆ ನಾನು. ಈಗ ಟೈಮ್ ತೋರಿಸ್ತೀನಿ, ಟೈಮ್ ಎಷ್ಟಾಗಿದೆ ಅಂತ. ನಾನು ಎದ್ದಿದ್ದು 5:15. ಇಷ್ಟೆಲ್ಲ ಮಾಡಿ ಮುಗಿಸೋ ಹೊತ್ತಿಗೆ 7:30 ಆಯಿತು. ಅಂದರೆ ನಾನು ನೆಲ ಎಲ್ಲ ಒರೆಸಿದ್ದೆ ಫ್ರೆಂಡ್ಸ್, ಅದನ್ನೆಲ್ಲ ತೋರ್ಸೋಕ್ಕೋಗಲಿಲ್ಲ. ನೆಲ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಮತ್ತು ನಾನು ತಿಂಡಿಗೆ ಏನು ಮಾಡೋದು, ಪಾಯಸ ಏನಾದರೂ ಮಾಡೋಣ ಅಂದ್ಕೊಂಡೆ, ಅದು ಸಾಯಂಕಾಲ ಮಾಡೋಣ. ಇವಾಗ ಸ್ವಲ್ಪ ಜಸ್ಟ್ ಟೈಮ್ ಬೇರೆ ಆಗಿಬಿಟ್ಟಿತ್ತು, ಅದಕ್ಕೆ ಪೂಜೆ ಬೇರೆ ಮಾಡಬೇಕಾಗಿತ್ತಲ್ಲ, ಅದಕ್ಕೆ ಸ್ವಲ್ಪ ತಿಂಡಿನೇ ಮಾಡ್ಕೊಂಬಿಡೋಣ ಅಂತ ಚಿತ್ರಾನ್ನ ಮಾಡಲಿಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ನೋಡಿ ಇಲ್ಲಿ ಬಾಳೆಕಂದೆಲ್ಲ ತಂದು ರೆಡಿ ಮಾಡ್ತಾವ್ರೆ. ಅಲ್ಲಿ ಹೆಗ್ಲ ಮೇಲೆ ಟವಲ್ ಹಾಕೊಂಡಿದ್ದಾರಲ್ಲ ಅವರು ನಮ್ಮ ಮನೆಯವ್ರ ಜೊತೆ ಕೆಲಸ ಮಾಡೋರು, ಅವರು ಬಂದಿದ್ದರು. ನಾನೇನು ಮಾಡೋದಿಲ್ಲ ಫ್ರೆಂಡ್ಸ್, ಇಲ್ಲಿ ಅವರೆಲ್ಲ ಅವರೆಲ್ಲ ಪೂಜೆ ಮಾಡಿ ಅವರೆಲ್ಲ ಇದು ಮಾಡಿ ಹೋಗ್ಬಿಡ್ತಾರೆ. ನಂದೇನು ಅಷ್ಟು ಇದೇ ಇರಲ್ಲ ಈ ಪೂಜೆಯಲ್ಲಿ ಮಾತ್ರ, ಅವರೆಲ್ಲ ಮಾಡಿಬಿಡ್ತಾರೆ. ಈ ವರ್ಷ ಸ್ವಲ್ಪ ಸಿಂಪಲ್ಲಾಗೆ ಮಾಡಿದ್ವಿ, ಯಾಕಂದರೆ ಸ್ವಲ್ಪ ಬಜೆಟ್ ಕಮ್ಮಿ ಇತ್ತು ಫ್ರೆಂಡ್ಸ್. ಅದಕ್ಕೆ ನಮ್ಮ ಕೈಲಿ ಎಷ್ಟಾಗುತ್ತೋ ನಾವು ಅಷ್ಟು ಪೂಜೆನ ಮಾಡ್ತೀವಿ ಅಷ್ಟೇ. ಪ್ರತಿ ವರ್ಷವೂ ಚೆನ್ನಾಗೇ ಮಾಡ್ತಾಯಿದ್ವಿ. ಈ ವರ್ಷ ಮಾತ್ರ ಸ್ವಲ್ಪ ಸಿಂಪಲ್ ಅನ್ನಿಸ್ತು. ಏನೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸು, ಎಲ್ಲಿ ಪ್ರತಿ ವರ್ಷ ನಾವು ಹಂಗೆ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ನಾವು ಅಷ್ಟು ಮಾಡಿದರೆ ಸಾಕು, ಮನಸ್ಸಲ್ಲಿ ಭಕ್ತಿ ಇದ್ದರೆ ಸಾಕು ಫ್ರೆಂಡ್ಸ್, ಆಡಂಬರ ಏನು ಬೇಕಾಗಿಲ್ಲ. ಆಮೇಲೆ ನಾನು ಸ್ವಲ್ಪ ಚಿತ್ರಾನ್ನ ಮಾಡಿದ್ನಲ್ಲ, ಆ ಚಿತ್ರಾನ್ನ ತಿನ್ಕೊಂಬಿಟ್ಟು ಮತ್ತು ನಾನು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟೆ. ರೆಸ್ಟ್ ಮಾಡಿಬಿಟ್ಟು ನೈಟಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಆಮೇಲೆ ನೈಟು ನಾನು ಅಡುಗೆ ಮಾಡ್ತಾಯಿದ್ದೆ, ಪಾಯಸ ಮಾಡೋಣ ಅಂತ. ಹುಷಾರು ಬೇರೆ ಇರಲಿಲ್ಲ ಫ್ರೆಂಡ್ಸ್ ನನಗೆ ಸಿಕ್ಕಾಪಟ್ಟೆ, ಇವತ್ತೇ ಹುಷಾರಿಲ್ಲ ನೋಡಿ. ಹುಷಾರಿಲ್ಲದ ಮಧ್ಯೆ ಇದೊಂದು ಗ್ಯಾಸ್ ಬೇರೆ ಖಾಲಿ ಆಗ್ಬಿಡ್ತು ನನಗೆ. ಸರಿ ಆಯಿತು, ಇನ್ನೇನು ಗ್ಯಾಸ್ ಚೇಂಜ್ ಮಾಡೋಣ ಅಂತ ನಾನು ಇನ್ನೊಂದು ಸಿಲಿಂಡ್ರನ್ನ ನಾನು ತುಂಬಿಸಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಡಬಲ್ ಸಿಲಿಂಡ್ರ್ ಇರೋದ್ರಿಂದ ಒಂದು ಸಿಲಿಂಡ್ರ್ ಖಾಲಿ ಆದ ತಕ್ಷಣ ಇನ್ನೊಂದು ಸಿಲಿಂಡ್ರ್ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನೋಡಿ. ಈ ಥರ ಎಮರ್ಜೆನ್ಸಿ ಟೈಮಲ್ಲಿ ನಾವು ಹಾಕೊಳಕ್ಕೆ ಬರುತ್ತೆ ಅದು. ಒಂದೇ ಸಿಲಿಂಡ್ರ್ ಇದ್ದರೆ ಭಾರಿ ಕಷ್ಟ ಆಗುತ್ತೆ. ನಾನು ಎಷ್ಟು ಸತಿ ಪರೀಕ್ಷೆ ನೀವು ಪರೀಕ್ಷೆ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಸತಿ ಪರೀಕ್ಷೆ ಮಾಡಿರೋ ಅದು ನೈಟ್ ಟೈಮೇ ಸಿಲಿಂಡ್ರ್ ಖಾಲಿ ಆಗೋದು, ಡೇ ಟೈಮ್ ಖಾಲಿನೇ ಆಗಲ್ಲ. ಡೇ ಟೈಮ್ ಖಾಲಿ ಆದರೆ ಒಂದು ಪಕ್ಷ ನಾವು ತುಂಬಿಸ್ಕೊಂಬಿಡ್ಬೋದು, ನೈಟ್ ಟೈಮ್ ಖಾಲಿ ಆದರೆ ನಾವು ಎಲ್ಲಿಗೆ ಹೋಗೋದು ಫ್ರೆಂಡ್ಸ್. ಅದು ಒಂದು ಸಿಲಿಂಡ್ರ್ ಇದ್ದರೆ ಮಾತ್ರ ಇನ್ನೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಡಬಲ್ ಸಿಲಿಂಡ್ರ್ ಇರೋದ್ರಿಂದ ನಾನು ಹೆಂಗೋ ಪಟಪಟ ಅಂತ ಇತ್ತು ಅಂತ ಹಾಕೊಂಬಿಟ್ಟೆ. ನನಗೆ ನಾನು ಒಂದು ಖಾಲಿ ಆದ ತಕ್ಷಣ ಇನ್ನೊಂದು ತುಂಬಿಸಿ ಆಲ್ರೆಡಿ ಇಟ್ಟಿರ್ತೀನಿ, ಯಾವಾಗ ಬೇಕಾದ್ರೂ ಖಾಲಿ ಆಗ್ಬೋದು, ನಾನು ಹಾಕ್ಕೊಂಬಿಡೋಣ ಅಂತ. ಇವಾಗೆಲ್ಲ ಹಾಕ್ಕೊಂಬಿಟ್ಟು ಎಲ್ಲ ಅಡುಗೆ ಎಲ್ಲ ರೆಡಿ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್ ನಾನು.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ತೋರಿಸ್ತೀನಿ. ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ಇವತ್ತು ನನಗೆ ಹುಷಾರು ಬೇರೆ ಇಲ್ಲ ಫ್ರೆಂಡ್ಸ್, ಅದಕ್ಕೆ ನೀವು ನೋಡ್ತಾ ಇರ್ಬೋದು ನಾನು ಇಲ್ಲಿ ಹಪ್ಳ ಕರೆದಿದ್ದೀನಿ. ಅದೇ ಒಂದು ವೀಡಿಯೋದಲ್ಲಿ ತೋರಿಸ್ತೀನಲ್ಲ ಅಮ್ಮ ಮಾಡಿರೋ ಹಪ್ಳ ಅಂತ. ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಕೆಳಗೆ ನೋಡಿ ಪಕೋಡನ ಮಾಡಿದ್ದೀನಿ, ಕೆಳಗಿದೆ ಅಷ್ಟೇ ಅದು. ಇಲ್ಲಿ ಬಂದ್ಬಿಟ್ಟು
ನೋಡಿ ಕೋಸಂಬರಿ, ಈ ಕೋಸಂಬರಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಆದರೆ ಒಂದು ಸ್ವಲ್ಪ ಉಪ್ಪಾಕಿ ಕಲಸಿಲ್ಲ ಅಷ್ಟೇ. ನೋಡಿ ಇಲ್ಲಿ ತಳದಲ್ಲಿ ಇದು ಎಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ, ಕಲಿಸ್ಬೇಕು. ಆಮೇಲೆ ನಮ್ಮ ಮನೆಯವ್ರು ಬಂದಮೇಲೆ ಕಲಿಸ್ತೀನಿ. ಇವಾಗಲೇ ಕಲಿಸ್ಬಿಟ್ರೆ ಅದು ಚೆನ್ನಾಗಾಗಲ್ಲ, ಎಲ್ಲ ನೀರು ಬಿಟ್ಕೊಂಡ್ಬಿಡುತ್ತೆ ಅಂತ ಅಷ್ಟೇ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಗೋಲೆ ಪಾಯಸ ಮಾಡಿದ್ದೆ, ಸಖತ್ತಾಗಿತ್ತು ಮಾತ್ರ. ಬೆಲ್ಲ ಹಾಕಿ ಮಾಡಿರೋದು ಫ್ರೆಂಡ್ಸ್, ಇದು ಚೆನ್ನಾಗಿದೆ ಗೋಲೆ ಪಾಯಸ. ಸ್ವಲ್ಪನೇ ಮಾಡಿದ್ದೀನಿ, ಮತ್ತು ನಮ್ಮನೆ ಸ್ವೀಟ್ ಯಾರು ತಿನ್ನಲ್ಲ ಅಂತ. ನೋಡ್ತಾ ಇಲ್ಲಿ ರಸಮ್ ನೋಡ್ತಾ ಇರ್ಬೋದು, ಬೇಳೆ ರಸಮ್ ಫ್ರೆಂಡ್ಸ್, ಇದು ಸಖತ್ತಾಗಿರುತ್ತೆ ಮಾತ್ರ. ಊಟ ಮಾಡ್ತಾಯಿದ್ರೆ ಸೂಪರ್ ಸಾಂಬಾರು ಇದು ಮಾತ್ರ. ಅನ್ನಕ್ಕೆ ತಿಳಿ ಸಾರು ಥರ ಸಖತ್ತಾಗಿರುತ್ತೆ. ಇಲ್ಲಿ ನಾನು ಅನ್ನನ ಕೂಗಿಸಿ ಇಟ್ಟಿದ್ದೀನಿ ಆಲ್ರೆಡಿ, ಇವಾಗಿನ ಕೂಗಿಸಿ ಇಟ್ಟಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಹಬ್ಬದ ಅಡುಗೆ ಅಂದರೆ ಇಷ್ಟೇ ನಂದು.
ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ನೋಡಿ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಲಿ. Bye friends.